ಹಾಯ್ ಫ್ರೆಂಡ್ಸ್, ನೋಡಿ ನಾವು ಒಂದು ಟ್ರಿಪ್ ಬಂದಿದ್ವಿ. ಟ್ರಿಪ್ ಅಂದ್ರೆ ಸುಮಾರು ಎಷ್ಟು, ಒಂದು ಹೆಚ್ಚು ಕಡಿಮೆ ಎಷ್ಟು, ಒಂದು
ಅರ್ಧ ಗಂಟೆ ಮುಂಚೆ.
ಹದಿನೈದು ವರ್ಷ ಆಗಿದೆಯಾ?
ಹಾ, ಹದಿನೈದು ವರ್ಷ ಆಗಿದೆ.
ನೋಡಿ, ಒಬ್ಬ ನಮ್ಮ ಸ್ನೇಹಿತರು ನನ್ನ ನಂಬರ್ ಹುಡುಕೊಂಡು ಫೋನ್ ಮಾಡಿದ್ರು. ಅದು ಎಷ್ಟು ಹದಿನೈದು ವರ್ಷ ಆದ್ಮೇಲೆ, ಹದಿನೈದು ವರ್ಷದ ಹಿಂದೆ ಇವ್ರನ್ನ ಮದುವೆಗೆ, ಇವ್ರ ಮದುವೆಗೆ ಹೋಗ್ಬಿಟ್ಟು ನಾನು ಇವ್ರನ್ನ ಮದುವೆ ಆದ್ಮೇಲೆ ಇವ್ರ ಮನೆಗೆ ಕರ್ಕೊಂಡ್ಬಂದು ಡ್ರಾಪ್, ಗಂಡು ಹೆಣ್ಣನ್ನ ಡ್ರಾಪ್ ಮಾಡಿದ್ದೆ.
ಗಂಡು ಹೆಣ್ಣು ಇಬ್ಬರನ್ನು ಕರ್ಕೊಂಡು ಡ್ರಾಪ್ ಮಾಡಿದ್ರು.
ಆಗ ಗಂಡು ಹೆಂಗಿದ್ರು ಅಂತ ಹೇಳ್ಬಿಟ್ಟು ಇಮೇಜ್ ಮಾಡ್ಕೊಳಕ್ಕಾಗಲ್ಲ. ಅದೇ ಗಂಡು ಈಗ ನೋಡಿ ಹೆಂಗಿದ್ದಾರೆ, ಕಾಣ್ತಾ ಇದೆಯಲ್ಲ,
ಹಾಯ್ ಹಾಯ್ ಸಾರ್, ಹೇಗಿದ್ದೀರಾ?
ಇದೇ ನೋಡಿ, ಇದೇ ಗಂಡು. ಈ ಗಂಡಿಗೆ ಅಲ್ಲಿ ಮಕ್ಕಳಿದ್ದಾರೆ, ಆಟ ಆಡ್ತಿದ್ದಾರೆ ನೋಡಿ. ಕರಿ ಕರಿ.
ನೋಡಿ ಅವ್ರು ನೋಡಿ ನೋಡಿ, ತೋರಿಸಿ ತೋರಿಸಿ.
ಅಲ್ಲ, ಅದು ಉಲ್ಟಾ ಕ್ಯಾಮ್ರಾ ಹಾಕ್ ಬರಲ್ಲ. ಇದೆ ಇಲ್ಲಿ ಕಾಣ್ತಾ ಇದೆ ನೋಡಿ ಹಿಂದೆಗಡೆ ಮೇಡಮ್ ಅವ್ರು ಬರ್ತಾರಲ್ಲ, ಈ ಮೇಡಮ್ ಅವ್ರನ್ನ ಮದುವೆಗೆ ಅವರು ಏನು ಮದುವೆ ಮಂಟಪದಿಂದ ಕರ್ಕೊಂಡ್ಬಂದು ಬಿಟ್ಟಿದ್ವಿ. ನಾವು ಮರ್ತೇ ಹೋಗಿದ್ವಿ ಇವ್ರನ್ನ ಬಿಟ್ರೆ. ಸೊ ನಾನೇ ಜ್ಞಾಪಿಸಿದ್ದೆ. ಅವರ ಮಕ್ಕಳಲ್ಲಿ ನೋಡಿ ಆಟ ಆಡ್ತಿದ್ದಾರೆ. ಆಟ ಆಡ್ಲಿಕ್ಕೆ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನನ್ನನ್ನ ಬೈತಿದ್ರು. ನೋಡಿ, ವೇವ್ಸ್ ಜಾಸ್ತಿ ಇದೆ ಸಿಕ್ಕಾಪಟ್ಟೆ, ಸೊ ಆಟ ಆಡಕ್ ಆಗಲ್ಲ. ಇದು ಇವರ ಫ್ಯಾಮಿಲಿ ಕೂತಿದ್ದಾರೆ ನೋಡಿ ಇಲ್ಲಿ. ಬಾಸ್, ನಾವು ಮನೆ, ನಮ್ಮ ಹಳೆ ಮನೆ ಹತ್ರ ಇರ್ತಕ್ಕಂಥ ರಿಲೇಷನ್ಸ್. ಹಾಯ್ ಬಾಯ್.